ವಿರೋಧಿ ಅಥವಾ ಮತಾಂತರಿ ಅಥವಾ ಕ್ರೂರಿ ಅಂತೇಳಿ ಒಂದು ದೊಡ್ಡ ಮಟ್ಟದ ಪ್ರಚಾರವನ್ನು ಹಿಂದೂಗಳ ಒಳಗಡೆನೂ ಆಗಿದೆ, ಮುಸಲ್ಮಾನರಲ್ಲೂ ಕೂಡ ಒಂದು ಬೇರೆ ಥರ ವಾತಾವರಣ ಸೃಷ್ಟಿ ಮಾಡ್ತಾರೆ. ಹಂಗಾಗಿ ನಮಗೆ ಈಗ ವಾಸ್ತವ ಈಗ ಗೊತ್ತಾಯ್ತು ಏನಿದೆ ಅಂತ. ಆಮೇಲೆ ಶೆಡ್ಯೂಲ್ ಕಾಸ್ಟ್ ಒಳಗಡೆ ಅವ್ರು ಬಹಳ ಬುದ್ಧಿವಂತರು ಅಂತ ಅನ್ಕೊಂಡಿದ್ದೀವಿ ನಾವು ಕೂಡ. ಅವ್ರ ಒಳಗಡೆ ಕೂಡ ಗೊಂದಲಗಳು ಇವತ್ತು ಅನೇಕ ಗೊಂದಲಗಳು ಉಳಿದೆ. ಹಂಗಾಗಿ ಇದು ನಾವು ಈ ಕಾರ್ಯಕ್ರಮವನ್ನು ನೆಕ್ಸ್ಟ್ ಮುಂದೆ ಮಾಡುವಾಗ ದೊಡ್ಡ ಮಟ್ಟದಲ್ಲಿ ಮಾಡೇ ಮಾಡ್ತೀವಿ. ಸೊ ಹಂಗಾಗಿ ಈ ಕಾರ್ಯಕ್ರಮದ ಉದ್ಘಾಟನಾ ಭಾಷಣವನ್ನ ಟಿಪ್ಪುವಿನ ಬಗ್ಗೆ ಕರ್ನಾಟಕದಲ್ಲಿ, ಬಹುಶಃ ಕರ್ನಾಟಕದಲ್ಲಿ ಡಾಕ್ಟರ್ ಚಿಕ್ಕರಂಗೇಗೌಡರಷ್ಟು ಆಳವಾದ ಅಧ್ಯಯನ ಮಾಡಿರೋರು ಮತ್ತೊಬ್ಬರಿಲ್ಲ. ಅಷ್ಟೊಂದು ಅಧ್ಯಯನ ಮಾಡಿದರೆ ಅವರನ್ನು ಕೋಲಾರದ ವೇದಿಕೆಯ ಮುಖಾಂತರ ದೊಡ್ಡ ಮಟ್ಟದ ಸಂದೇಶ ಮಾಡಬೇಕು, ಸಂದೇಶ ಕೊಡಬೇಕು ಅನ್ನುವಂಥ ಇದಿತ್ತು ನಮಗೆ. ಸೊ ಆ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಏರ್ಪಟ್ಟಿದೆ ಮತ್ತು ಅದಕ್ಕಾಗಿ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ. ದಯವಿಟ್ಟು ಈಗ ಮೊನ್ನೆ ಉದ್ಘಾಟನೆ ಮಾಡಿದಂಥ ಡಾಕ್ಟರ್ ಚಿಕ್ಕ
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ವಿರೋಧಿ ಅಥವಾ ಮತಾಂತರಿ ಅಥವಾ ಕ್ರೂರಿ ಅಂತೇಳಿ ಒಂದು ದೊಡ್ಡ ಮಟ್ಟದ ಪ್ರಚಾರವನ್ನು ಹಿಂದೂಗಳ ಒಳಗಡೆನೂ ಆಗಿದೆ, ಮುಸಲ್ಮಾನರಲ್ಲೂ ಕೂಡ ಒಂದು ಬೇರೆ ಥರ ವಾತಾವರಣ ಸೃಷ್ಟಿ ಮಾಡ್ತಾರೆ. ಹಂಗಾಗಿ ನಮಗೆ ಈಗ ವಾಸ್ತವ ಈಗ ಗೊತ್ತಾಯ್ತು ಏನಿದೆ ಅಂತ. ಆಮೇಲೆ ಶೆಡ್ಯೂಲ್ ಕಾಸ್ಟ್ ಒಳಗಡೆ ಅವ್ರು ಬಹಳ ಬುದ್ಧಿವಂತರು ಅಂತ ಅನ್ಕೊಂಡಿದ್ದೀವಿ ನಾವು ಕೂಡ. ಅವ್ರ ಒಳಗಡೆ ಕೂಡ ಗೊಂದಲಗಳು ಇವತ್ತು ಅನೇಕ ಗೊಂದಲಗಳು ಉಳಿದೆ. ಹಂಗಾಗಿ ಇದು ನಾವು ಈ ಕಾರ್ಯಕ್ರಮವನ್ನು ನೆಕ್ಸ್ಟ್ ಮುಂದೆ ಮಾಡುವಾಗ ದೊಡ್ಡ ಮಟ್ಟದಲ್ಲಿ ಮಾಡೇ ಮಾಡ್ತೀವಿ. ಸೊ ಹಂಗಾಗಿ ಈ ಕಾರ್ಯಕ್ರಮದ ಉದ್ಘಾಟನಾ ಭಾಷಣವನ್ನ ಟಿಪ್ಪುವಿನ ಬಗ್ಗೆ ಕರ್ನಾಟಕದಲ್ಲಿ, ಬಹುಶಃ ಕರ್ನಾಟಕದಲ್ಲಿ ಡಾಕ್ಟರ್ ಚಿಕ್ಕರಂಗೇಗೌಡರಷ್ಟು ಆಳವಾದ ಅಧ್ಯಯನ ಮಾಡಿರೋರು ಮತ್ತೊಬ್ಬರಿಲ್ಲ. ಅಷ್ಟೊಂದು ಅಧ್ಯಯನ ಮಾಡಿದರೆ ಅವರನ್ನು ಕೋಲಾರದ ವೇದಿಕೆಯ ಮುಖಾಂತರ ದೊಡ್ಡ ಮಟ್ಟದ ಸಂದೇಶ ಮಾಡಬೇಕು, ಸಂದೇಶ ಕೊಡಬೇಕು ಅನ್ನುವಂಥ ಇದಿತ್ತು ನಮಗೆ. ಸೊ ಆ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಏರ್ಪಟ್ಟಿದೆ ಮತ್ತು ಅದಕ್ಕಾಗಿ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ. ದಯವಿಟ್ಟು ಈಗ ಮೊನ್ನೆ ಉದ್ಘಾಟನೆ ಮಾಡಿದಂಥ ಡಾಕ್ಟರ್ ಚಿಕ್ಕ.